ಸೋಹಮಿಹ ತ್ವಯಾ ಶ್ರೀ ಸಂಬದ್ಧಂ ಮಯಾಪ್ಯೇತತ್ ಶ್ರುತಮಾಸೀನ್ಮರೀಚತ. ಲಕ್ಷ್ಮೀ ಅವತಾರದ ಕಥೆಯನ್ನು ನೀನು ಕೇಳಿದ್ದಿ, ನಾನಿದನ್ನ ಹಿಂದೆ ಮರೀಚಿಗಳಿಂದ ಕೇಳಿದ್ದೆ, ಅದನ್ನು ನಿನಗೆ ನಿರೂಪಣೆ ಮಾಡ್ತಾ ಇದ್ದೇನೆ. ಅದೇ ರೀತಿ ದುರ್ವಾಸಾಹ ಶಂಕರಸ್ಯಾಂಶಃ ಚಚಾರ ಪೃಥಿವೀಮಿಮಾಂ. ದುರ್ವಾಸರು ಶಂಕರನ ಅವತಾರ, ಈ ಭೂಮಿಯನ್ನ ಸಂಚರಿಸಿ ತಮ್ಮ ಕಾರ್ಯಚಟುವಟಿಕೆಯಿಂದ ಲೋಕದಲ್ಲಿ ತತ್ವಜ್ಞಾನವನ್ನು ಹೆಚ್ಚಿಸಿದವರು. ಸದದರ್ಶ ಸ್ರಜಂ ದಿವ್ಯಾಂ ಋಷಿರ್ವಿದ್ಯಾಧರೀಕರೇ. ದೇವಲೋಕದ ಹೂವಿನ ಮಾಲೆಯೊಂದನ್ನ ಕೈಯಲ್ಲಿ ಹಿಡಿದಿರುವ ವಿದ್ಯಾಧರಿಯೊಬ್ಬಳನ್ನ ಅವರು ಎದುರಾಗ್ತಾರೆ. ಆ ದುರ್ವಾಸರಿಗೆ ಈ ಹೆಣ್ಣುಮಗಳು ಎದುರಾಗ್ತಾಳೆ. ಸಂತಾನ ಕಾಮ ಸಂತಾನಕ ಏನಿದೆ ಅಲ್ಲಿ ಶ್ಲೋಕ? ಸಂತಾನಕಾನಾಮಖಿಲಂ ಯಸ್ಯ ಗಂಧೇನ ವಾಸಿತಂ ಅತಿಸೇವ್ಯಮಭೂತ್ ಬ್ರಹ್ಮನ್ ತದ್ವನಂ ವನಚಾರಿಣಂ. ಕಾಡು ತುಂಬ ಆ ಹೂವಿನದ್ದೇ ಪರಿಮಳ. ಸಂತಾನಕಾನಾಂ ಅಖಿಲಂ ಗಂಧೇನ ತಸ್ ಯಸ್ಯಾಹ ಗಂಧೇನ ವಾಸಿತಂ. ಆ ಕಾಡು ತುಂಬ ಪೂರ್ತಿ ಅಂದ್ರೆ ಸಂತನೋತೀತಿ ಸಂತಾನಕ, ತಮ್ಮದೇ ಬೀಜಗಳಿಂದ ಎಲೆಗಳಿಂದ ಗೊಬ್ಬರ ಬೆಳವಣಿಗೆಯನ್ನ ಹೊಂದಿ ಕಾಡು ವೃದ್ಧಿ ಆಗ್ತಾ ಹೋಗುತ್ತೆ. ಅಂಥ ಕಾಡಿನಲ್ಲಿ ಈ ಹೂವಿನ ಮಾಲೆಯ ಪರಿಮಳ ತುಂಬಿತ್ತು. ಕಾಡಿನಲ್ಲಿ ಓಡಾಡುವ ಜನರ ಮೂಗು ಅರಳಿಸುವಂತಹ ಕಂಪು ಸಾಮಾನ್ಯ ಅಲ್ಲ. ತದ್ವನಂ ವನಚಾರಿಣಂ ಅತಿಸೇವ್ಯಮಭೂತ್, ಅತ್ಯಂತ ಸ್ವೀಕಾರಕ್ಕೆ ಅರ್ಹವಾದ ರೀತಿಯ ಪರಿಮಳವಾಗಿತ್ತು. ಉನ್ಮತ್ತ ವ್ರತ ದೃಗ್ವಿಪ್ರ ಸದೃಷ್ಟ್ವಾ ಶೋಭನಾಂ ಸೃಜಂ ತಾಂ ಯಯಾಚೆ ವರಾರೋಹಾಂ ವಿದ್ಯಾಧರ ವಧೂಂ ತತ. ಹುಚ್ಚರಂತೆ ಓಡಾಡ್ತಾ ಇದ್ದ ಈ ದುರ್ವಾಸರು ಎಲ್ಲೆಲ್ಲೋ ತಿರುಗಾಡ್ತಾ ಇದ್ರು. ಈ ವಿದ್ಯಾಧರಿಯ ಕೈಯ ಮಾಲೆಯನ್ನು ನೋಡಿ ಕೇಳಿದ್ರು, ಆಗ ಯಾಚಿತಾತೇನ ತನ್ವಂಗಿ ಮಾಲಾಂ ವಿದ್ಯಾಧರಾಂಗನ ದದೌ ತಸ್ಮೈ ವಿಶಾಲಾಕ್ಷಿ ಸಾದರಂ ಪ್ರಣಿಪತ್ಯತಂ. ಯಾವಾಗ ಆ ತನ್ವಂಗಿ ವಿದ್ಯಾಧರಿ ಕೈಯಲ್ಲಿ ಹಿಡಿದ ಮಾಲೆಯನ್ನು ಇವ್ರು ಕೇಳಿದ್ರು, ಅವ್ರು ಕೇಳಿದ್ದನ್ನ ಗಮನಿಸಿ ತನಗೂ ಆ ಮಾಲೆಯನ್ನು ಕೊಡುವ ವಿಷಯದಲ್ಲಿ ಎಲ್ಲೂ ವಿರೋಧ ತೋರದೆ ತಸ್ಮೈ ಆ ಮುನಿಯಾದ ದುರ್ವಾಸರಿಗೆ ವಿಶಾಲಾಕ್ಷಿ ಅರಳದ ಕಂಗಳವಳಾಗಿ ಸಾದರಂ ಅತ್ಯಂತ ಪ್ರೀತಿಯಿಂದ ಪ್ರಣಿಪತ್ಯ ನಮಸ್ಕರಿಸಿ ತಂ ದದೌ ಆ ಮಾಲೆಯನ್ನ ಕೊಟ್ಲು. ತಾಮಾದಾಯಾತ್ಮನೋ ಮೂರ್ಧ್ನಿ ಸ್ರಜಮುನ್ಮತ್ತ ರೂಪಧೃಕ್ ಕೃತ್ವಾ ಸ ವಿಪ್ರೋ ಮೈತ್ರೇಯ ಪರಿಬಭ್ರಾಮ ಮೇದಿನೀ. ಆ ಮಾಲೆಯನ್ನ ಸ್ವೀಕರಿಸಿ ತಾಂ ಆದಾಯ ಆತ್ಮನೋ ಮೂರ್ಧ್ನಿ ತನ್ನ ತಲೆ ಮೇಲೆ ಇರಿಸಿಕೊಂಡು ಆ ಮಾಲೆಯನ್ನ ತಲೆ ಮೇಲೆ ಹಾಕಿಕೊಂಡು ಕೊರಳಲ್ಲಿ ಕೊರಳಲ್ಲಿ ಹಾಕಿಕೊಂಡು ತಲೆಯಲ್ಲಿ ತೂರಿಸಿ ಕೊರಳಲ್ಲಿ ಜಾರಿಸಿ ಹುಚ್ಚರಂತೆ ಪರಿಬಭ್ರಾಮ ಓಡಾಡಿದ. ಸದದರ್ಶ ಕದಾಚಿತ್ತು ಭ್ರಮನ್ನೈರಾವತ ಸ್ಥಿತಂ ತ್ರೈಲೋಕ್ಯಾಧಿಪತಿಂ ದೇವಂ ಸಹದೇವೈಶಚೀಪತಿಂ. ಭಗವಂತನಿಗೆ ಒಪ್ಪಿಸಿದ ಆ ಮಾಲೆಯನ್ನ ತಾನು ಕೊರಳಲ್ಲಿ ಹಾಕಿಕೊಂಡು ಓಡಾಡುವ ಸಂದರ್ಭದಲ್ಲಿ ಎದುರುಗಡೆ ಇಂದ್ರದೇವ ಐರಾವತವನ್ನೇರಿ ದೇವತೆಗಳ ಸಮೂಹದಲ್ಲಿ ಮುಂದೆ ಬರ್ತಾ ಇರುವುದನ್ನ ನೋಡಿದ್ರು. ದುರ್ವಾಸರು ಅದನ್ನು ನೋಡಿದ್ರು. ಇದ್ದಕ್ಕಿದ್ದಂತೆ ಅವರಿಗೆ ಆ ಮಾಲೆಯನ್ನ ತನ್ನ ಕೊರಳಿನಿಂದ ಎತ್ತಿ ಇಂದ್ರನ ಕಡೆಗೆ ಎಸಿಬೇಕು ಅನ್ನಿಸ್ತು. ಕತ್ತಿನಿಂದ ತೆಗೆದು ಎಸ್ದ್ರು. ಇಂದ್ರನು ಕೂಡ ತತಸ್ಸತಾಂ ಸ್ವಶಿರಸಃ ಸೃಜಮುನ್ನತ್ತ ರೂಪಧೃಕ್ ಆದಾಯ ಅಮರ ರಾಜಾಯ ಚಿಕ್ಷೇಪ ಉನ್ಮತ್ತವನ್ಮುನಿ. ಹುಚ್ಚನಂತೆ ತನ್ನ ಕೊರಳಿನಿಂದ ತೆಗೆದ ಮಾಲೆಯನ್ನು ತೆಗೆದು ಐರಾವತದ ತಲೆಯ ಮೇಲೆ ಎಸ್ದ್ರು, ಇಂದ್ರನ ಕಡೆಗೆ ಎಸ್ದ್ರು. ಗೃಹೀತಾಮರ ರಾಜೇನ ಸ್ರಗೈವ ಐರಾವತ ಮೂರ್ಧನಿ ಸ್ರಗೈರಾವತ ಮೂರ್ಧನಿ ನ್ಯತ್ತಾರ ರಾಜ ಕೈಲಾಸ ಶಿಖರೇ ಜಾಹ್ನವೀ ಯಥಾ. ಕೈಲಾಸ ಶಿಖರದಲ್ಲಿ ಚೆನ್ನಾಗಿ ಮೈ ಮರೆತು ಹರಿಯುವ ಜಾಹ್ನವಿಯಂತೆ ಆ ತಲೆಯ ಮೇಲೆ ಆ ವಿದ್ಯಾಧರಿ ಕೊಟ್ಟಿರುವ ಮಾಲೆ ಭಗವಂತನಿಗೆ ಮೆಚ್ಚುಗೆಯಾಗಿ ಭಗವಂತನಿಗೆ ಒಪ್ಪಿಸಿ ನಿರ್ಮಾಲ್ಯದಂತೆ ಹಾಕಿಕೊಂಡಿದ್ದ ಮಾಲೆ ಅಲ್ಲಿ ಶೋಭಿಸ್ತಾ ಇದ್ರೆ ಐರಾವತಕ್ಕೆ ಯಾಕೋ ಮದ ಏರಿತ್ತು, ಕಿರಿಕಿರಿ ಅಂತ ಅನ್ನಿಸ್ತು. ಮದಾಂಧಕಾರಿತಾಕ್ಷೋಸೌ ಗಂಧೋತ್ಕೃಷ್ಟೇನ ವಾರಣ ಕರೇಣಾಘ್ರಾಯ ಚಿಕ್ಷೇಪತಾಂ ಸೃಜಂ ಧರಣಿ ತಲೆ.
ಮೊದಲೇ ಮತ್ತೇರಿತ್ತು, ಆ ಹೂವಿನ ಮಾಲೆಯೋ ಘಮ್ ಅಂತ ಮೂಗಿಗೆ ಬಡೀತಾ ಇತ್ತು. ಅದು ತನ್ನ ಸೊಂಡಿಲನ್ನ ತೆಗೆದು ಮೇಲಕ್ಕೆ ಜಾರಿಸಿದಾಗ ಆ ಹೂವಿನ ಪರಿಮಳ ಘಾಟು ಮೂಗಿಗೆ ಜೋರಾಗೆ ಬಡಿಯಿತು. ತನ್ನ ಅದಕ್ಕೆ ಆ ಕಂಪು ತಡಿಲಿಕ್ಕಾಗತ್ತಾ? ಕೇಳಬೇಕಾ? ಅದರ ಮತ್ತ ಮತ್ತೆ ಎತ್ತಿ ಎತ್ತಿ ಹರಿಯಿತು, ಜಾಸ್ತಿ ಆಯಿತು ಮದ. ಕೂಡಲೇ ತನ್ನ ಸೊಂಡಿಲಿನಿಂದ ಆ ಮಾಲೆಯನ್ನು ಎಳೆದು ತಿರುಗಿಸಿ ಜೋರಕ್ಕೆ ನೆಲಕ್ಕೆ ಎಸೆಯಿತು. ಚಿಕ್ಷೇಪತಾಂ ಸ್ರಜಂ ಧರಣಿ ತಲೆ ಕರೇಣ ಅಗ್ರಾಯ, ತನ್ನ ಕೈಯಿಂದಲೇ, ಅಂದ್ರೆ ಕೈ ಅಂದ್ರೆ ಅದಕ್ಕೆ ಅದು ಕೈಯೂ ಹೌದು ಮೂಗು ಹೌದು, ಒಂದ್ ರೀತಿ ದೇಹದ ಎರಡು ಮೂರು ಕೆಲಸಗಳನ್ನು ಒಟ್ಟಿಗೆ ಮಾಡುವಂತದ್ದು ಸೊಂಡಿಲು. ಅದಕ್ಕೆ ಹಸ್ತಿ ಅಂತಲೂ ಕರೀತಾರೆ. ಅದು ಪರಿಮಳವನ್ನು ಕೂಡ ಅದರಿಂದನೇ ಗಮನಿಸುತ್ತೆ. ಹೇಗೆ ನಮ್ಮ ಬಾಯಿ ರುಚಿ ನೋಡುವುದರ ಜೊತೆಗೆ ಮಾತಾಡುತ್ತೋ ಹಾಗೆ ಪರಿಮಳ ನೋಡುವುದರ ಮೂಲಕ ಕೈಯ ಕೆಲಸವನ್ನು ಕೂಡ ಸೊಂಡಿಲು ಮಾಡುತ್ತೆ. ಆದ್ರಿಂದಾಗಿ ತತಃ ಕರೇಣ ಆಗ್ರಾಯ, ಮೂಗಿನಿಂದಲೇ ಪರಿಮಳವನ್ನು ಸ್ವೀಕರಿಸಿ ಧರಣಿ ತಲೆ ನೆಲಕ್ಕೆ ಎಸೆಯಿತು. ತತಶ್ಚುಕ್ರೋಧ ಭಗವಾನ್ ದುರ್ವಾಸ ಮುನಿಸತ್ತಮ. ಆಗ ಕೋಪ ಬಂತು ದುರ್ವಾಸರಿಗೆ. ದುರ್ವಾಸಾಹ ಅನ್ನುವ ಶಬ್ದ ಬಟ್ಟೆಯ ಕಡೆಗೆ ಗಮನ ಕೊಡದೇ ಇರುವ ಅತ್ಯಂತ ಅವಧೂತ ಶಿಖಾಮಣಿ ಹುಚ್ಚರಂತೆ ಕಾಣಿಸುವುದು ಹೊರತು ಎಲ್ಲೂ ಹುಚ್ಚು ಇಲ್ಲ. ಮೈತ್ರೇಯ ದೇವರಾಜ ನಂ ಕ್ರುದ್ಧಸ್ತೈತ ಜುವಾಚಃ, ಕ್ರುದ್ಧ ಕೋಪಗೊಂಡು ಚ ಏತದುವಾಚ, ಈ ಮಾತನ್ನ ದೇವರಾಜನ ಹತ್ತಿರ ದುರ್ವಾಸರು ಮಾತಾಡಿದ್ರು. ಐಶ್ವರ್ಯ ಮತ್ತ ದುಷ್ಟಾತ್ಮನ್ನ ವಲಿಪ್ತೋಸಿ ವಾಸವ ಪ್ರಿಯೋ ಧಾಮ ಸೃಜಂ ಯಸ್ತ್ವಂ ಮದ್ದತ್ತಾಂ ನಾಭಿನಂದಸೇ. ದುಷ್ಟಾತ್ಮ ಐಶ್ವರ್ಯದಿಂದ ಮತ್ತನಾದವನೇ, ಸಂಪತ್ತಿನ ನೆಲೆಯಾಗಿರುವ ಆ ಮಾಲೆಯನ್ನು ಸ್ವೀಕರಿಸುವ ಸೌಜನ್ಯವನ್ನೂ ತೋರಲಿಲ್ಲ. ನಾನು ನಿನ್ನತ್ತ ಎಸೆದಂತಹ ಆ ಮಾಲೆಯನ್ನ ಸಂತಸದಿಂದ ನೀನು ಕೊರಳಿಗೆ ಅದನ್ನ ಆ ಮಾಲೆಗೆ ಕೊರಳು ಕೊಡಲಿಲ್ಲ. ಜೊತೆಗೆ ಪ್ರಸಾದ ಇತಿ ನೋಕ್ತಂತೆ ಪ್ರಣಿಪಾತ ಪುರಸ್ಸರಂ, ಪ್ರಸಾದವಾಯಿತು, ಕೊಟ್ಟದ್ರಿಂದ ಸಂತೋಷ ಆಯಿತು, ತೆಗೆದುಕೊಂಡಿದ್ದೇನೆ, ನಿಮ್ಮ ಅನುಗ್ರಹ ನಮ್ಮ ಮೇಲೆ ಸದಾ ಇರಲಿ ಅಂತ ಒಂದು ಕೆಳಗಿಳಿದು ನಮಸ್ಕಾರ ಮಾಡುವ ಸೌಜನ್ಯ ನಿನಗಿಲ್ಲ. ಹರ್ಷೋತ್ಫುಲ್ಲ ಕಪೋಲೇನ ನಚಾಪಿ ಸುರಸಾಧೃತ, ಒಂದು ನಕ್ಕು ಆ ಮಾಲೆಗೆ ಗೌರವ ಕೊಟ್ಟು ಕೊರಳಲ್ಲಿ ಧರಿಸುವ ಎಚ್ಚರವನ್ನು ನೀನು ತೋರ್ಲಿಲ್ಲ ಮೂಢ. ಮಯಾ ದತ್ತಾಮಿಮಾಂ ಮಾಲಾಂ ಯಸ್ಮಾನ್ನ ಬಹುಮನ್ಯಸೆ ತ್ರೈಲೋಕ್ಯ ಶ್ರೀಸ್ತತೋ ಮೂಢ ವಿನಾಶಮುಪಯಾಸ್ಯಸಿ. ನಾನು ಕೊಟ್ಟ ಈ ಮಾಲೆ ಇದು ಬಹಳ ಮಹತ್ವದ್ದು ಅಂತ ನೀನು ಪರಿಗಣಿಸದೆ ಕಸದಂತೆ ಅದನ್ನ ಕೆಳಕ್ಕೆ ಎಸೆಯುವುದಕ್ಕೆ ಅವಕಾಶ ಕೊಟ್ಟಿ ಅಲ್ವಾ? ಮೂರು ಲೋಕಗಳ ಸಂಪತ್ತು ಅದರಲ್ಲಿ ಅಡಗಿದೆ ಎನ್ನುವುದು ನಿನಗೆ ಗೊತ್ತಾಗದೆ ಹೋಯಿತು. ನೀನು ಎಸೆದ ಆ ಮಾಲೆ ನಿನ್ನ ಮೂರು ಲೋಕದ ಸಂಪತ್ತನ್ನೇ ನೆಲಕ್ಕೆ ಎಸೆದಂತೆ ನೀನು ವಿನಾಶವಾಗಿ ಹೋಗು ಮೂಢ ಅಂತ ಶಪಿಸ್ತಾನೆ.
ತಾಂ ಮಾಂ ಮನ್ಯತೇನ್ಯೈ ಸದೃಶಂ ನೂನಂ ಶಕ್ರ ಭವಾನ್ ದ್ವಿಜೈ ಅಥೋ ಅವಮಾನ ಅವ ಅವಮಾನಮಸ್ಮಾಸು ಮುನ್ ಮಾನಿತಾ ಭವತಾ ಕೃತಂ ಮಾನಿನಾ ಭವತಾ ಕೃತಂ. ಅನ್ಯ ಸಾ ಬೇರೆ ಸಾಮಾನ್ಯ ವ್ಯಕ್ತಿಗಳಂತೆ ನನ್ನನ್ನು ಕೂಡ ಎಲ್ಲರಲ್ಲೊಬ್ಬರಲ್ಲಿ ಪರಿಗಣಿಸಿ ಒಬ್ಬ ಕಳಪೆ ಸನ್ಯಾಸಿ ಅಥವಾ ಕಳಪೆ ತಪಸ್ವಿ ಅಂತ ಭಾವಿಸಿ ಅವಮಾನ ಮಾಡಿದ್ಯಲ್ವಾ. ಏ ಶಕ್ರ, ಶಕ್ರ ಅಂದ್ರೆ ಶತಕ್ರತು ಅಂತ ಅರ್ಥ. ಶತಕ್ರತು ಅದರ ಮೊದಲ ಮೊದಲ ಅಕ್ಷರ ತೆಗೆದ್ರೆ ಶಕ್ರ ಆಗುತ್ತೆ. ನೂರಾರು ಯಾಗಗಳನ್ನು ಮಾಡಿದ ಹಮ್ಮು ಅಲ್ವಾ ನಿನ್ನಲ್ಲಿ. ಋತ್ವಿಜರನ್ನ ಹೇಗೆ ನಡೆಸ್ಕೊಳ್ಬೇಕು ಅನ್ನೋ ವಿಷಯದಲ್ಲಿ ನಿನಗೆ ಅವಮಾನ ಮಾಡುವಷ್ಟು ಮಾನ, ಅಭಿಮಾನ, ಅಹಂಕಾರದ ಭಾವ ನಿನ್ನಲ್ಲಿ ತುಂಬಿಕೊಂಡಿದೆ. ಮದ್ದತ್ತಾ ಭವತಾ ಯಸ್ಮಾತ್ ಕ್ಷಿಪ್ತಾಮಾಲಾ ಧರಣ್ ಮಹೀತಳೆ ಕಸ್ಮಾತ್ ಪುನರ್ ಪ್ರಣಷ್ಟ ಲಕ್ಷ್ಮೀಕಂ ತ್ರೈಲೋಕ್ಯಂತೆ ಭವಿಷ್ಯತಿ. ನನ್ನ ಮನಸ್ಸಿಗೆ ಬಂದ ಮಾಲೆಯನ್ನು ನಿನಗೆ ಕೊಡಬೇಕು ಅಂತ ಭಾವನೆಯನ್ನ ತಿರಸ್ಕರಿಸಿ ನೆಲಕ್ಕೆ ಅಟ್ಟಿದೆ ಅಲ್ವಾ, ನೆಲಕ್ಕೆ ತಳ್ಳಿದೆ ಅಲ್ವಾ ಆ ಮಾಲೆಯನ್ನ, ಅದು ನಿನ್ನ ಅಹಂಕಾರದ ಮೇಲ್ಮೈಯನ್ನ ತೋರಿಸ್ತಾ ಇದೆ. ನಿನ್ನ ಅಹಂಕಾರ ನನ್ನನ್ನು ಅವಮಾನ ಮಾಡಿತು, ನಾನು ಕೊಟ್ಟ ಮಾಲೆಯನ್ನ ನೆಲಕ್ಕೆ ಚೆಲ್ಲಿದೆ. ಇದರ ಫಲವಾಗಿ ಮೂರು ಲೋಕದ ಸಿರಿ ನಿನ್ನ ಹತ್ತಿರದಲ್ಲಿ ಏನು ಸುಳಿತಾ ಇತ್ತು ಅದು ಮರೆಯಾಗುತ್ತೆ. ಯಾರ ಕೋಪಕ್ಕೆ ಇಡೀ ಚರಾಚರವೇ ನಡುಗುತ್ತೋ ಅಂತಹ ದುರ್ವಾಸರನ್ನ ಅವಹೇಳನ ಮಾಡುವಷ್ಟು ದರ್ಪ ನಿನಗೆ ಬಂತೇನೋ. ಎಸ್ಸ ಸಂಜಾತ ಕೋಪಸ್ಯ ಭಯಮೇತಿ ಚರಾಚರಂ. ಮೂರು ಲೋಕಗಳು ಕೂಡ ಈ ದುರ್ವಾಸನ ಕೋಪಕ್ಕೆ ಭಯ ಪಡ್ತಾವೆ. ಅಂತಹ ಅತಿ ನನ್ನನ್ನು ಅತಿ ಗರ್ವದಿಂದ ದೇವರಾಜ ಅವಮಾನ ಮಾಡಿದೆ ಅಲ್ವಾ, ಅನುಭವಿಸ್ಲಿಕ್ಕೆ ತಯಾರಾಗು ಅಂತ ಹೇಳಿ ದುರ್ವಾಸರು ಇಂದ್ರನನ್ನ ಶಪಿಸಿದರು ಅನ್ನುವಲ್ಲಿಗೆ ಇವತ್ತಿನ ಚಿಂತನೆಯನ್ನು ಮುಗಿಸೋಣ. ಮತ್ತೆ ನಾಳೆ ಮುಂದಿನ ಭಾವದ ಅಭಿಪ್ರಾಯವನ್ನು ತಿಳಿಯೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.
ನಮಸ್ತೆ ಆಚಾರ್ಯ. ಬಿಟ್ರು.